ಕೆಎಲ್ಇ ಸಂಸ್ಥೆಗೆ ಮೂರು ಸಾವಿರ ಮಠದ ಆಸ್ತಿ ದಾನದ ಹಿಂದೆ ಹಣದ ವ್ಯವಹಾರ ನಡೆದಿದೆ ಎಂಬ ದಿಂಗಾಲೇಶ್ವರ ಶ್ರೀಗಳ ಆರೋಪದ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಮಾಹಿತಿ ಇದ್ದವರು ದಾಖಲೆ ಬಿಡುಗಡೆ ಮಾಡಬೇಕು ಎಂದು ಬಸವರಾಜ್ ಹೊರಟ್ಟಿ ದಿಂಗಾಲೇಶ್ವರ ಶ್ರೀಗಳಿಗೆ ಸವಾಲು ಹಾಕಿದ್ದಾರೆ. ಮಠದ ಆಸ್ತಿ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಮೂರು ಸಾವಿರ ಮಠದ ಆಸ್ತಿ ಬಗ್ಗೆ ಸ್ವಾಮೀಜಿಗಳ ಜೊತೆ ಮಾತನಾಡಿದ್ದೇನೆ. ಮಠದಲ್ಲಿ ಏನೇನಾಗಿದೆ ಅದರ ಮಾಹಿತಿಯನ್ನು ತಿಳಿದುಕೊಳ್ಳಲು ಹೇಳಿದ್ದೇನೆ. ಅಲ್ಲದೆ ಜಗದೀಶ್ ಶೆಟ್ಟರ್ ಅವರ ಜೊತೆಯೂ ಮಾತನಾಡಿದ್ದೇನೆ. ಮಠದ ಎಲ್ಲಾ ಮಾಹಿತಿ ತೆಗೆದುಕೊಂಡು ಸಭೆ ಕರೆಯಿರಿ ಎಂದಿದ್ದೇನೆ. ಉನ್ನತ ಸಮಿತಿ ಸಭೆ ನಡೆಸಿ ಅದರ ಚರ್ಚೆಯನ್ನ ಮಾಡಬೇಕಿದೆ. ಮಠದ ವಿವಾದದ ಬಗ್ಗೆ ಸಾರ್ವಜನಿಕರಿಗೆ, ಭಕ್ತರಿಗೆ ಮಾಹಿತಿ ನೀಡುವುದು ಅವಶ್ಯಕವಿದೆ ಎಂದರು.
ಅದು ನಾವು ಇನ್ನೂ ಏನಂದ್ರೆ ಸ್ವಾಮಿಗಳಿಗೆ ಹೇಳಿದ್ವಿ ನಾವು, ಅವರು ಅದಕ್ಕೆ ಮೊನ್ನೆ ಮಾತಾಡಿದಾಗ ಬಂದಿದೆ ಅದು. ಈಗ ಅದೇನಂದ್ರೆ ಏನೇನಾಗಿದೆ ಬಿಟ್ಟಿದೆ ಅನ್ನೋದನ್ನು ಅವರು ಮಾಹಿತಿಯನ್ನು ತಗೊಂಡಾರ. ನಾನು ಮೊನ್ನೆ ಜಗದೀಶ್ ಶೆಟ್ಟರ್ ಅವ್ರಿಗೆ ಹೇಳೀನಿ, ಒಂದು ಸಭೆ ಕರೀರಿ, ಸಭೆ ಕರೆದು ಅದರೆಲ್ಲ ಸಂಪೂರ್ಣ ಅಂತ ಮಾಹಿತಿಯನ್ನು ಕಲೆಕ್ಟ್ ಮಾಡಿರಿ, ಯಾವ ಸರಿ ಯಾವ ತಪ್ಪು ಸಾರ್ವಜನಿಕರಿಗೆ ಗೊತ್ತು ಮಾಡಿಕೊಡ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ವಿ. ಬಗ್ಗೆ ಏನು ಹಾಕೋದಿಲ್ಲ, ಯಾಕಂದ್ರೆ ನಮ್ಮ ಸಮಿತಿಯಲ್ಲಿ ಅಂಥವ್ರು ಯಾರೂ ಇಲ್ಲ. ಮತ್ತು ಇದು ಕೇಳಿದಾದದ್ದು ನಾನು ಹೇಳಿದಂದ್ರೆ ಎರಡು ಸಾವಿರದ ಏಳರಾಗ ಉದಾಸಿ ಅವರು ಮಂತ್ರಿ ಇದ್ದರು, ನಾನು ಮಂತ್ರಿ ಇದ್ದೆ. ಅವತ್ತ ಚರ್ಚೆ ಆಗಿ ಆಮೇಲೆ ಹಿಂದಿನ ಸ್ವಾಮಿಗಳ ಇದರಲ್ಲಂತೆ ಏನು ವಿನಂತಿ ಅಂತೆ, ವಿನಂತಿ ಅಲ್ಲ ಮನವಿಯಂತೆ, ಅವತ್ತು ನಾವೆಲ್ಲರೂ ಕೂಡಿ ಏನಂದರೆ ಎಲ್ಲ ಪಕ್ಷದವರು ಅವತ್ತು ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಕೆಎಲ್ಇ ಕೊಡಬೇಕು ಅನ್ನೋ ತೀರ್ಮಾನ ಎರಡು ಸಾವಿರದ ಏಳರಲ್ಲಿ ಉದಾಸಿ ಅವರು ಮಂತ್ರಿ ಇದ್ದಾಗ, ನಾನು ಮಂತ್ರಿ ಇದ್ದಾಗ ಆದದ್ದು ಅದು. ಅಂದರೆ ಎಲ್ಲರೂ ಈ ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು, ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಇದ್ದಾಗ ಅದು ಆಗಿದೆ. ಅದರ ಬಗ್ಗೆ ಈಗ ಅವ್ರೇನು ಕಾನೂನು ಪ್ರಕಾರ ಹೋಗ್ತಾರೋ ಏನು ಮಾಡ್ತಾರೋ ಮಾಡಲಿ, ಬಟ್ ಆದದ್ದು ನಿರ್ಣಯ ಕರೆಕ್ಟ್ ಐತಿ. ಮತ್ತು ಹಿಂದಿನ ಸ್ವಾಮಿಗಳು ನಮ್ಮ ಎದುರಿಗೆ ಸಹಿತ ಅದನ್ನು ಮಾತಾಡಿದ್ದು ನಿಜ. ಅದು ಸರಿನೋ ತಪ್ಪೋ ಕಾನೂನು ಪ್ರಕಾರ ನಾವು ನೋಡೋಕೆ ಹೋಗೋದಿಲ್ಲ. ಆದದ್ದು ಸ್ವಾಮಿಗಳ ಒಂದು ಇಚ್ಛೆಯನ್ನು ಪೂರ್ಣ ಮಾಡಬೇಕನ್ನುವಂಥದ್ದಕ್ಕೆ ನಾವೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದು ನಿಜ. ಅದರಂತೆ ಏನಾಗ್ತಿದೆ ನೋಡಬೇಕಾಗ್ತದೆ ಮುಂದೆ.